Hi hello friends, welcome back to our channel. ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾಗಿಣಿ ಸೀರಿಯಲ್ ಖ್ಯಾತಿಯ ದೀಪಿಕಾ ದಾಸ್ ಹಾಗೂ ಯಶ್ ಅವರ ಕುಟುಂಬದ ಮಧ್ಯೆ ಕೌಟುಂಬಿಕ ಕಲಹ ಇದೆಯಾ? ಇದೇ ಕಾರಣಕ್ಕಾಗಿ ದೀಪಿಕಾ ದಾಸ್ ಅವರು ಎಲ್ಲೂ ಕೂಡ ಯಶ್ ಅವರನ್ನ ತಮ್ಮ ಅಣ್ಣ ಅಂತ ಹೇಳ್ಕೊಳ್ಳಲ್ವಾ? ಇಬ್ಬರ ನಡುವೆ ಏನಾಯಿತು, ಅಸಲಿ ಸತ್ಯ ಏನು ಗೊತ್ತಾ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ದೀಪಿಕಾ ದಾಸ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ದೀಪಿಕಾ ದಾಸ್ ಅವರು ಕಿರುತೆರೆಯ ಪ್ರತಿಭಾವಂತ ನಟಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಅಂದರೆ ನಾಗಿಣಿ ಸೀರಿಯಲ್ನಲ್ಲಿ ಅಷ್ಟರ ಮಟ್ಟಿಗೆ ಅವರು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಸಿಕ್ಕಾಪಟ್ಟೆ ರೀತಿ ಲೈವ್ಲಿಯಾಗಿ ಇವರು ನಾಗಿಣಿ ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಎಲ್ಲರೂ ಕೂಡ ಇವರನ್ನ ಅಷ್ಟು ಪ್ರೀತಿಸ್ತಾರೆ, ಅಷ್ಟೇ ಗೌರವಿಸ್ತಾರೆ. ಆದರೆ ಇವರ ಪರ್ಸನಲ್ ಲೈಫ್ನಲ್ಲಿ ಬಹಳ ದೊಡ್ಡ ಸತ್ಯವೊಂದು ಇದೀಗ ರಿವೀಲ್ ಆಗಿದೆ. ಹೌದು, ಕನ್ನಡ ಚಿತ್ರರಂಗದಲ್ಲೂ ಕೂಡ ಜೊತೆಗೆ ಕಿರುತೆರೆಯಲ್ಲೂ ಕೂಡ ಗುರುತಿಸಿಕೊಂಡಿರ್ತಕ್ಕಂಥ ಬೆಡಗಿ ದೀಪಿಕಾ ದಾಸ್ ಅವರು ನಾಗಿಣಿ ಸೀರಿಯಲ್ನಿಂದ ಸಿಕ್ಕಾಪಟ್ಟೆ ಖ್ಯಾತಿಯನ್ನು ಪಡ್ಕೊಳ್ತಾರೆ. ಅದಾದ ನಂತರ ಇವರಿಗೆ ಫ್ಯಾನ್ ಫಾಲೋವಿಂಗ್ ಕೂಡ ಜಾಸ್ತಿ ಆಗುತ್ತೆ. ಇನ್ನು ದೀಪಿಕಾ ದಾಸ್ ಅವರು ರಾಕಿಂಗ್ ಸ್ಟಾರ್ ಯಶ್ ಅವರ ತಂಗಿಯಂತೆ. ವರಸೆಯಲ್ಲಿ ದೀಪಿಕಾ ದಾಸ್ಗೆ ಯಶ್ ಅವರು ಅಣ್ಣ ಆಗ್ಬೇಕಂತೆ. ದೊಡ್ಡಮ್ಮನ ಮಗ ಆದರೂ ಕೂಡ ಯಶ್ ಅವರ ಹೆಸರನ್ನ ಎಲ್ಲೂ ಕೂಡ ದೀಪಿಕಾ ದಾಸ್ ಅವರು ಬಳಸ್ಕೊಂಡಿಲ್ಲ. ಕುಟುಂಬದವರೇ ಆದರೂ ಕೂಡ ಯಶ್ ಬಗ್ಗೆ ದೀಪಿಕಾ ದಾಸ್ ಅವರು ಯಾಕೆ ಮಾತನಾಡೋದಿಲ್ಲ, ಅವ್ರ ಫ್ಯಾಮಿಲಿಗೂ ಇವ್ರ ಫ್ಯಾಮಿಲಿಗೂ ಜಗಳ ಆಗಿದೆಯಾ ಅನ್ನುವಂತಹ ಒಂದಷ್ಟು ಅನುಮಾನಗಳು ಮೂಡಿತ್ತು. ಇದೀಗ ಖಾಸಗಿ ವಾಹಿನಿಯಲ್ಲಿ ಸಂದರ್ಶನ ಕೊಟ್ಟಿರ್ತಕ್ಕಂಥ ದೀಪಿಕಾ ದಾಸ್ ಅವರು ಈ ಬಗ್ಗೆ ಹೇಳಿದ್ದು, ಜಗಳ ಅಂತ ಏನೂ ಆಗಿಲ್ಲ, ಇಬ್ಬರು ಪರಸ್ಪರ ಗೌರವ ಹೊಂದಿದ್ದೇವೆ. ಅವರ ಹೆಸರನ್ನು ಬಳಸ್ಕೊಳ್ಳೋದು ಮುಂಚೆಯಿಂದಲೂ ಕೂಡ ನನಗಿಷ್ಟ ಇರಲಿಲ್ಲ, ಈಗಲೂ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ ಅಷ್ಟೇ. ನಾನು ಒಳ್ಳೆ ಶೋ ಮಾಡಿದಾಗ, ಒಳ್ಳೆಯ ಕೆಲಸ ಮಾಡಿದಾಗ ಯಶ್ ಅವರು ಪ್ರಶಂಸೆ ಮಾಡೋದಿಲ್ಲ ಅಂತೇನಿಲ್ಲ, ಆದರೆ ಅದನ್ನು ಪಬ್ಲಿಕ್ ಮಾಡೋದು ನನಗೆ ಇಷ್ಟ ಇಲ್ಲ ಅಂತ ದೀಪಿಕಾ ದಾಸ್ ಅವರು ಹೇಳ್ಕೊಂಡಿದ್ದಾರೆ. ನಮ್ಮ ಕಡೆಯಿಂದ ಏನಾದರೂ ಆಯಿತು ಅಂದರೆ ಅವರಿಗೆ, ಅಂದರೆ ಯಶ್ ಅವರಿಗೆ ನೆಗೆಟಿವ್ ಆಗೋ ಚಾನ್ಸಸ್ ಇರುತ್ತೆ. ನಮ್ಮಿಂದ ಏನು ಒಳ್ಳೆಯದೇ ಆಗದೇ ಇದ್ರೂ ಪರವಾಗಿಲ್ಲ, ಕೆಟ್ಟದಾಗಬಾರ್ದು, ಅದಕ್ಕೆ ಲೈಫ್ನ ತುಂಬ ಪ್ರೈವೇಟಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿದ್ದೇವೆ ಅಂತ ದೀಪಿಕಾ ದಾಸ್ ಅವರು ತಿಳಿಸಿದ್ದಾರೆ. ಯಶ್ ಬೆಳೆದದ್ದು ಮೈಸೂರಿನಲ್ಲಿ, ನಾನು ಬೆಳೆದದ್ದು ಹಾಸನದಲ್ಲಿ. ಏನಾದರೂ ಫಂಕ್ಷನ್ ಇದ್ದಾಗ ಮೀಟ್ ಮಾಡ್ತೀವಿ. ಅವ್ರು ಯಾವಾಗಲೂ ನನಗೆ ಮೋಟಿವೇಶನ್, ಸ್ಫೂರ್ತಿ ತುಂಬ್ತಾರೆ. ನಾನು ಅವರನ್ನು ತುಂಬ ಅಡ್ಮೈರ್ ಮಾಡ್ತೀನಿ ಅಂತ ಈ ಒಂದು ಸಂದರ್ಶನದಲ್ಲಿ ದೀಪಿಕಾ ದಾಸ್ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ದೀಪಿಕಾ ದಾಸ್ ಅವರು ಇಪ್ಪತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ದುಬೈನಲ್ಲಿ ಆಚರಿಸ್ಕೊಂಡಿದ್ರು. ಇದಾದ ನಂತರ ಖಾಸಗಿ ಚಾನೆಲ್ ಒಂದಕ್ಕೆ ಸಂದರ್ಶನ ಕೊಟ್ಟಿರ್ತಕ್ಕಂಥ ದೀಪಿಕಾ ದಾಸ್ ಅವರು ಯಶ್ ಹಾಗೂ ಅವರ ಬಗೆಗಿನ ಒಂದಷ್ಟು ವಿಚಾರಗಳ ಕುರಿತು ಮಾತನಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.